ಬಹುಶಃ ಹೀಗೆ ಮುಂದುವರೆದ್ರೆ ಇನ್ನೊಂದು ಆರು ತಿಂಗಳಲ್ಲಿ ಡಿ ಸಿ ಸಿ ಬ್ಯಾಂಕ್ ಕೂಡ ಮುಚ್ಚೋಗುತ್ತೆ. ಈಗ ಅಲ್ಲಿ ಐರನ್ ಲೆಗ್ಗಳು ಸೇರ್ಕೊಂಡಿದ್ದಾವೆ. ಅಲ್ಲಿ ಐರನ್ ಲೆಗ್ಗಳು ಹೋದ್ಮೇಲೆ ಮುಗೀತು, ಮುಗಿದೋದಂಗೆ ಇನ್ನೇನು ಬೇರೆ ಏನು ಮಾತಾಡಂಗೆ ಇಲ್ಲ, ಏನು ಹೇಳಂಗೆ ಇಲ್ಲ. ಈಗ ತೆಲುಗು ಸಿನಿಮಾದಲ್ಲಿ ಒಬ್ಬನ ಐರನ್ ಲೆಗ್ ಅವನು ಯಾವ ಇರ್ತಾನಲ್ಲ ದಪ್ಪನಾಗಿ, ಅವನಿಗೆ ಹೆಸರೇ ಐರನ್ ಲೆಗ್ ಅಂತ.
ದಪ್ಪನಾಗೆ.
ಎಲ್ಲಾದ್ರೂ ಕೆಡಿಸ್ಬೇಕಾದ್ರೆ ಅವ್ನು ಕರ್ಕೊಂಡೋಗಿ ಪೂಜೆ ಮಾಡಿಸಿ ಕೆಡಿಸ್ತಾ ಇದ್ರು. ಹಂಗೆ ಕೆಲವು ಐರನ್ ಲೆಗ್ಗಳಿದೆ ನಮ್ಮ ತಾಲೂಕಲ್ಲಿ, ಅವೆಲ್ಲಾದ್ರೂ ಐರನ್ ಲೆಗ್ಗಳೇ. ಎಲ್ಲಿ ಹೆಜ್ಜೆ ಇಟ್ಟರೆ ಅಲ್ಲಿ ಸರ್ವನಾಶನ. ನನ್ನ ಹೆಸರು ಹೇಳಕ್ ಹೋಗಲ್ಲ. ಈ ತರ ಈ ತರ ಎಲ್ಲ ಮಾಡ್ತಾ ಹೋದ್ರೆ ಸಂಸ್ಥೆಗಳು ಉಳಿತಾವ?
ನಿಮ್ಮ ಕಡೆಯಿಂದ ಬಂದಿದ್ರು ಅವರು.
ಆ ಹೌದಪ್ಪ, ನಮಗೂ ಐರನ್ ಲೆಗ್ ಆಯ್ತು ಆಯ್ತು, ಅದನ್ನೇ ಅನುಭವ ಹೇಳ್ತಾ ಇದ್ದೀನಿ ನೋಡಿ. ರಾಜಕಾರಣ ಮಾಡೋರಿಗೆ ಸೇವೆ ಮಾಡ್ಬೇಕು, ಜನರ ಪರ ಯೋಚನೆ ಮಾಡೋಂಥವ್ರಿಗೆ ಸ್ವಲ್ಪ ದಿವಸ ಜನ ಮಾಡ್ತಾರೆ, ಇಂಥವ್ರಿಗೆಲ್ಲ ಬಹಳ ದಿವಸ ಅದು ಉಳಿಯೋದಿಲ್ಲ ಅಂತ ಗೊತ್ತಿದೆ. ಸೊ ಆದ್ರೆ ಏನೇ ಇರ್ಲಿ, ಸೊಸೈಟಿ ಹನುಮಂತ ರೆಡ್ಡಿ ಹನುಮಂತ ರೆಡ್ಡಿ ಮೇಲೂ ಕೆಲವು ನಿಷ್ಠೂರುಗಳು ಬಂದ್ವು, ತಿಂದಾಕಿದ್ದಾರೆ, ಎಷ್ಟೋ ಮಾಡಿದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ಬರ್ತವೆ, ಏನ್ ಮಾಡಕ್ಕಾಗಲ್ಲ ಇವೆಲ್ಲ. ಆದ್ರೆ ಈಗ ಆ ಥರ ಎಲ್ಲ ಮಾಡಿದ್ರೆ ಆ, ಎ- ಎಷ್ಟು ಸಾಲಗಳು ಅಥವಾ ಎಷ್ಟು ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅಥವಾ ಈ ಸೊಸೈಟಿಯಲ್ಲಿ ಆ ನಷ್ಟದಲ್ಲಿರೋ ಸೊಸೈಟಿ ಪ್ರತಿ ವರ್ಷ ಐದು ಲಕ್ಷ ಲಾಭ ಬರುವಂತದ್ದು ಇವತ್ತು ಐವತ್ತು ಲಕ್ಷ ಲಾಭದಲ್ಲಿ ಇಟ್ಟಿದ್ದಾರೆ, ಬಿಲ್ಡಿಂಗ್ ಕಟ್ಟಿದ್ದಾರೆ. ಈಗ ಐವತ್ತು ಲಕ್ಷ ಇದೆಯೇನಪ್ಪ? ಐವತ್ತು ಲಕ್ಷ ಇದೆಯಂತೆ ಲೆಕ್ಕದಲ್ಲಿ. ಸೊ ಈ ರೀತಿ ನೀವೆಲ್ಲ ಡೈರೆಕ್ಟರ್ಗಳು ಒಳ್ಳೆಯವರಿದ್ದೀರಿ.